ಇನ್ನೊಂದ್ಸರಿ
ಸರಿ ಮಾಡ್ತೀನಿ ಬಿಡಮ್ಮ.
ಹ್ಞೂ
ಇನ್ನೊಂದು ಇನ್ನೊಂದ್ಸರಿ ಮಾಡು ಎಷ್ಟು.
ತೊಡಿಸ್ತಾವೆಲ್ಲ ತೊಗ್ ತೆಗ್ದು ಹಾಕಕ್ಕ ಒಂದ್ ಬಳೆ ತೊಟ್ಕೊಳಲ್ಲ.
ಅದು ಜಾಸ್ತಿ ಎಲ್ಲ ತೊಟ್ಕಮಲ್ಲ ಮಾಡಿ.
ಮಾಡಿಸ ಅಂತ ಹೇಳಿ ಒಳ್ಳೆ ಕೆಲಸ. Hi hi hi. ಈಗ ಇಷ್ಟ ತನಕ ಜೋಶ್ ಇರ್ಲಿಲ್ಲ, ಈಗ ಫುಲ್ ಜೋಶ್. ಒಂದ್ ಮುತ್ತು ಕೊಡು ಹಂಗೇನ, ನೀನ್ ಅಜ್ಜಿಗೊಂದ್ ಕೊಡು. ಆ ಏನ್ ಹೇಳ್ದೆ? Thank you thank you thank you thank you. ಹ್ಞೂ ಅದಕ್ಕೆ ಬಂದೆ.
ಅಲ್ಲ
ಕೈ
ಅಪ್ಪ ಸುನೀತಾ ಇವತ್ತು ಅದು ಎಷ್ಟಾಯ್ತು ನೋಡಿ ನಾಳೆ.
ಚೆನ್ನಾಗಿದ್ದಾವೆ.
ಇವತ್ತು ನಾಳೆ ಸ್ನಾನ ಅಂತ ಲೆಕ್ಕ ಹಾಕ್ತಿ.
ನಾನು ಕೊಡ್ತೀನಿ ಅವಾಗ.
ಹಾಂ ಹಾಕಂತ.
ನಾನು ಕೊಡ್ತೀನಿ ಅದಕ್ಕೆ.
ನಾನೆಂದು ತೊಟ್ಕೊಳಲ್ಲ.
ಜೋ
ನಮ್ಮ ಮದ್ವೆಗೂ ಸಹಿತ ನಮ್ಮ ಅತ್ತೆ ಹಾಕಿಸ್ಲಿಲ್ಲ.
ಬರ್ತು.
ಹ್ಮ್
ಓ ಬಂತು ಬಂತು ಆ ಕಡೆ ಗಾಸಿಂದ. ಇದ್ರೊಳಗೆ ನೋಡಕ್ಕ, ಇದ್ರೊಳಗೆ ಇನ್ನು ಯಾವ ಬೇಕಾ ಈ ಥರದವು ಇದಾವೆ ಕೆಲಸ.
ಏ ಬಾಯ್ ಬಿಟ್ಟ ಭಾಗ್ಯ ಭಾಗ್ಯ ಬಾಯ್ ಬಿಟ್ಟಿದ್ದು ನಾನು ನಾನು ಬಿಟ್ಟಿದ್ನೇ ಆಯ್ತು ತೋರ್ಸೋ ಬಾಯ್.
ಯಾರ್ದು?
ಇಲ್ಲ ಅಪ್ಪ, ನೀನು ಬಿಟ್ಟು ನಾನು ತೋರಿಸ್ತೀನಿ.
ಅವ್ರಗ
ಏ ಶೋಭಾ ನಿನ್ನ ಸರ.
ದೊಡ್ಡಮ್ಮಂದು ಎಷ್ಟು ಹಾಕೈತೆ ದೊಡವ?
ಎರಡು ಡಜನ್.
ಎರಡು ಡಜನ್ ಐವತ್ತು ರೂಪಾಯಿ. ಅವ್ರಿಬ್ರದ್ದು ಅಕ್ಕ ತಂಗಿರ್ದು ಕೊಡ್ತೀನಿ ತಗೋ. ನಮಸ್ಕಾರ ಮಾಡ್ಕೆ ದೊಡ್ಡಮ್ಮ, ಇನ್ನೊಂದ್ಸರಿ ನೋಡೋಣ. ದೊಡ್ಡಮ್ಮ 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 ನಮಸ್ಕಾರ ಮಾಡ್ಕೆ, ಇನ್ನೊಂದ್ಸರಿ ಮಾಡ್ಕ.
ಇನ್ನೊಂದ್ಸರಿ.
ಹ್ಮ್
ಇನ್ನೊಂದ್ಸರಿ ಮಾಡು ಎಷ್ಟು.
ತೊಡಿಸ್ತಾವೆಲ್ಲ ತೊಗ್ ತೆಗ್ದು ಹಾಕಕ್ಕ ಒಂದ್ ಬಳೆ ತೊಟ್ಕೊಳಲ್ಲ.
ಅಣ್ಣ ಊಟ ಮಾಡಿ.
ಅದು ಜಾಸ್ತಿ ಎಲ್ಲ ಸುತ್ತಮಲ್ಲ ಮಾಡಿ. ಅಮ್ಮ ಇದು ನಿಮ್ದೇನಮ್ಮ?
ಬಾರೆ ಮುಂದಕ್ಕೆ.
ಯಾಕಲ್ಲಿ ಕೂತ್ಕೊಂಡೈತಿ?
ಇವನು ಅಲ್ಲಿ ಮಾಡ್ಸಂದಿದ್ದ,
ಸ್ನಾನ ಮಾಡಿಸ ಅಂತ ಹೇಳಿ
ಅಲ್ಲಿ ಮಾಡಿಸಂದಿದ್ದ ಇವನು.
ಒಳ್ಳೆ ಕೆಲಸ ಬಿಡು.
ಬಣೆ ತಕ ಒತ್ಕೊಂಡ್ರಾಯ್ತಾನೆ.
ಸೋಪ ಶಾರದಜ್ಜಿ ಫುಲ್ ಜೋಶ್ ಬಂದ್ಬಿಟ್ಟೈತೆ. ಹಾಕಳ್ರಿ ಮೊಮ್ಮಕ್ಳು ಬಂದ್ಬಿಟ್ಟವ್ರೆ ಅಂತ ಖುಷಿ. ತಡಿ ತಡಿ ಒಯ್ಕಂಡ್ಲಿ ತಡಿಯಮ್ಮ ಒಂದ್ ನಿಮಿಷ. ಹೆಂಗ್ ಒಯ್ಕ ಹೋಳಿ ಹೋಳಿ ಹೋಳಿದ ಹೇಳಪ್ಪ ಹರ್ಷ. ಹಲೋ ಸ್ನೇಹಿತರೆ, ವಿಡಿಯೋ ನೋಡ್ಕೊಂಡು ಬಂದ್ರಿ ಅಲ್ವಾ? ಹಾಗೆಯೇ ಇದು ಬಂದ್ಬಿಟ್ಟು ಚಿಕ್ಕಮ್ಮ, ನಮ್ಮ ಅಪ್ಪಾಜಿದು ಎರಡನೇ ತಮ್ಮ ಸ್ನೇಹಿತರೆ, ತಮ್ಮನ ಹೆಂಡ್ತಿ ಹಾಗೆಯೇ ಮಗಳು, ನಮ್ಮ ತಂಗಿ ಹಾಗೆಯೇ ಚಿಕ್ಕಮ್ಮ ಮತ್ತು ತಮ್ಮ. ಹಾಗೆಯೇ ನಂತರ ಇಲ್ಲಿ ಬರ್ತಾ ಇರುವಂಥದ್ದು ನಮ್ಮ ಅತ್ತೆ ಸ್ನೇಹಿತರೆ, ನಮ್ಮ ಅಪ್ಪಾಜಿ ತಂಗಿ, ಒಬ್ಬರೇ ಒಬ್ಬರು ಮುದ್ದಿನ ತಂಗಿ ಅಂತ ಹೇಳ್ಬೋದು. ತಂಗಿ ಹಾಗೆಯೇ ಚಿಕ್ಕಪ್ಪನ ಮಗ, ಹಾಗೆ ಇನ್ನೊಬ್ಬರು ಚಿಕ್ಕಪ್ಪನ ಮಗ, ಹಾಗೆ ನನ್ನ ಮಗ ಸ್ನೇಹಿತರೆ. ನಮ್ಮ ಅತ್ತೆ ತುಂಬಾ ಖುಷಿಯಿಂದ ಅಲ್ಲಿಂದಲೇ ನಗ್ತಾ ಬರ್ತಾಯಿದ್ದಾರೆ.
ತನಕ ಜೋಶ್ ಇರ್ಲಿಲ್ಲ, ಈಗ ಫುಲ್ ಜೋಶ್.
ಹಾಗೆ ನಮ್ಮ ದೊಡ್ಡಮ್ಮನೂ ಬರ್ತಾಯಿದ್ದಾರೆ ಹಿಂದೆನೆ, ನಮ್ಮ ಅಮ್ಮಂದು ಅಪ್ಪ ಸ್ನೇಹಿತರೆ. ನಗದು ನಗದು ಇಷ್ಟು ನಗ್ತಾ ಇದ್ದಾರೆ, ಎಷ್ಟು ಖುಷಿ ಅವರಿಗೆ, ತುಂಬಾ ಖುಷಿ ನೋಡ್ ನಮ್ಮ ಅತ್ತೆಗೆ ಏನ್ ಹಂಗೆ ಫುಲ್ ಖುಷಿ.
ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ನೋಡಿ ತುಂಬ ದಿನ ಆಗಿತ್ತು, ಹಾಗಾಗಿ ನೋಡಬೇಕಂತಲೇ ಬಂದರು ಬೆಂಗಳೂರಿಂದ ಇಲ್ಲಿಗೆ ಅಂದಿದ್ದಕ್ಕೆ.
ಹಾ ಹ್ಞೂ ತೊಳ್ಕ ಹೋಗ್ರಿ.
ಅವರೂರಲ್ಲೇ ಜಾತ್ರೆ ಇತ್ತು, ಹಾಗಾಗಿ ಅಲ್ಲಿ ಜಾತ್ರೆ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮೂರಿಗೆ ಬಂದಿದ್ದು.
ಐದು ರೂಪಾಯಿ ನಾಲ್ಕು ಸೇರು, ಐದು ರೂಪಾಯಿ ನಾಲ್ಕು ಸೇರು.
ತುಂಬಾ ಖುಷಿ ಆಯಿತು ಸ್ನೇಹಿತರೆ ಅತ್ತೆ ಬಂದಿದ್ದೆಲ್ಲ ನೋಡ್ಕೊಂಡು ಬನ್ನಿ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ.
ಕೊಡು ನೀರಾ ಫಸ್ಟು.
ಅವಜ್ಜಿಗೆ ಎಣ್ಣೆ ಬೇಕಂತ.
ತಳತೆ ದೊಡ್ಡ ಚಂಬಾಗೆ ಕೊಡ್ತಾ ಇದೀನಿ. ನಮ್ಮ ಅತ್ತೆ ನೋಡ್ರಿ ಎಷ್ಟು ದೊಡ್ಡ ಚಂಬಾಗ ನೀರು ಕುಡಿತಾ ಇತ್ತು.
ನಿಧಾನ ಲಕ್ಕಿ ಬಿಸಿಲು ಜಾಸ್ತಿ ಐತಿ.
ಸಾಕಾ ಕುಡಿತೀನಿ ನೀನು? ಹ್ಞೂ.
ಹುಡುಗ ಬರ್ತೀನಿ.
ಆ ಏನು ಹೇಳಿದೆ? Thank you thank you thank you thank you.
Cover ಹಾಕಿದ್ನಲ್ಲ.
ಆ?
ಮಕ್ಕಳಿಗೆ
ಮುಖ ವಾಯ್ಸು.
ನಮ್ಮ ಕೊಡ ಚಾರ್ಜ್.
ಇದು ದೊಡ್ಡಮ್ಮಗೋಸ್ಕರ.
ಹ್ಞೂ ಜಾಗ್ರಿ.
ಇದು ದೊಡ್ಡಮ್ಮಗೋಸ್ಕರ.
ಈಗ ರಾಮ, ಈ ಕವರ್ ಹಾಕಿ ಹೋಗೋಣ, ಎಲ್ಲ ಕೆಟ್ಟೋಗಲ್ಲ.
ಇದು ಓಟ್ಸ್ ಕೂಡ ದೊಡ್ಡಮ್ಮಗೋಸ್ಕರ.
ಓಟ್ಸ್.
ಅದ್ರ ಏನೇನ್ ಮಾಡ್ಬೋದು? ಓಟ್ಸ್ ತಿನ್ನೋದು ಎನರ್ಜಿ.
ಅವಾಗ್ಲೂ ಇಂಥದ್ದು ಅಲ್ವೇನತ್ತೆ ಕೊಟ್ಟು ಕಳ್ಸಿದ್ದು?
ಶುಗರ್ಗೆ ಎಲ್ಲ.
ತಳಪ್ಪ.
ಮಂಜ ಕೊಡಪ್ಪಿ ಫೋನ್ ಚಾರ್ಜ್.
ಇನ್ನೇನು ತಗೊಬಂದಿದ್ಯತ್ತೆ?
ಅದಲ್ಲ ಇದು.
ದವನ ಎಲ್ಲಿ ಸಿಕ್ತು? ದವನ ಎಲ್ಲಿ ಸಿಕ್ತು?
ಅವ ಮೇರ ಅಗ್ಲೋಡೆ ಮುಖಂತ ಕಡೆ ಕೊಡ.
ಫ್ಲಾಶ್ ಆಫ್ ಮಾಡಕ.
ಹಾಂ, ಇಲ್ಲ, ಇಲ್ಲಾಂದ್ರೆ ವಿಡಿಯೋ ಕತ್.
ಚಾರ್ಜರ್ ತಕೊಂಡೆ ನೀನು.
ಅಲ್ಲೇ ಪೂಜೆನ ಮಾಡಿಸ್ಕೊಂಬಂದ್ಬಿಟ್ರು ದೇವಸ್ಥಾನಕ್ಕೆ ಹೋಗಿ. ಹಾ, ಇರ್ಲಿ ಬಿಡು, ಆಮೇಲೆ ತೆಗಿವಂತ ಅದನ್ನ.
ಪಾಪ ದೊಡ್ಡಮ್ಮ ಕೊಡಪ್ಪ ಚಾರ್ಜರ್.
ಇನ್ನು ಒಳಗೆ ಇಲ್ಲಿ ಒಳಗೆ ಹಾಕಿ.
ದೊಡ್ಡಮ್ಮ. ಕೊಡಮ್ಮ, ಇವೆಲ್ಲ ಕಾಯಿ ಅಡ್ಗೆ ಕಮ್ಮ.
ಅಮ್ಮ, ಇದು ಒಳಗೆ ಹಾಕಿ, ಅವನು ಎಲ್ಲ ಅಂತವೇ.
ಹ್ಮ್, ಇಡು ಅಲ್ಲಿ ಒಣಗಿಡು.
ಅಕ್ಕ ತಿನ್ನು ಬಾಳೆಹಣ್ಣು.
ಏ ಬೇಡಪ್ಪ, ತಿನ್ನಲ್ಲ.
ಅಂತ ಹೂವು ಅಂದ.
ಬೇಡತ್ತೆ.
ಬ್ಯಾಗ್ ಪ್ಯಾಂಟ್.
ಹಣ್ಣೇನು ತಿನ್ನಲ್ಲ.
ಹ್ಞೂ ಹ್ಞೂ ಏನು ತಿನ್ನಂಗಿಲ್ಲ.
ತಾಡ್ರಪ್ಪ ನೀವೇ ಕಾಡ್ರ ಹೂವು.
ತಗೊಂಡ್ ಬಾ.
ಪಪ್ಪಣೆ ವರ್ಷ.
ಅವನೆಲ್ಲ ಹಚ್ಕಂತಾನ್ ಬಿಡು. ಬ್ಯಾಗೊಳಿಗೆ ಹಾಕೊಳ್ರಿ ಮಾ, ಬ್ಯಾಗೊಳಿಗೆ ಹಾಕೊಳ್ರಿ.
ಎಷ್ಟು ನಿಮಿಷದ ವಿಡಿಯೋ ಮಾಡಿದೆ ಕಾಲೇ?
ಎಷ್ಟಾದ್ರೂ.
ಸ್ಟೋರೇಜ್ ತುಂಬಲ್ಲ.
ಏನಿಲ್ಲ.
ಒಂದು ಪೇಪರ್ ಕೊಡು, ಪೇಪರ್.
ಅವತ್ತಿನ ಅವತ್ತಿನ
ಈಗ ಅಮ್ಮ ಕುತ್ಕೊಂಡು ತೆಗಿಲ್ಲ ಗಾಳಿಗೆ.
ಕಡ್ಲೆಕಾಯಿನ ಇಲ್ಲಿಗೆ ತಗೊಂಡ್ ಬಂದ್ರೆ? ಆ?
ಹ್ಞೂ ತಿನ್ನಕ್ಕೆ ಅಂತ.
ಆ, ಏನು ಈಗ? ಹಾ?
ಒಂದ್ ಕವರ್ ತಂಬ.
ಪಾಪ ಕೊಡಪ್ಪ, ನಿಮ್ಮಜ್ಜಿ ಕೊಟ್ಟು ಬಾ. ನೆನಿಕರೆ ಕಾಡ್ರಾಯಿಂದಂತೆ ಪ್ರಸಾದ ಅಂತ.
ತಗೋ.
ನಿಮ್ಮಜ್ಜಿ ಕೊಟ್ಟು ಬರೋಗಿಲ್ಲ.
ಅದ್ರೊಳಗೆ ಇಟ್ಬಿಡತ್ತೆ ಎಲ್ಲ.
ಕೊಳ ಮಂಜ.
ಮಂಜ.
ಹಾ, ಬಳೆ.
ಅವರಿಬ್ರೆ.
ಧನುಷನ್ ಇಲ್ಲೇ ಇರುತ್ತೆ.
ಹಾಂ ಹ್ಞೂ, ಧನುಷ್ ನಾನು ಇಲ್ಲೇ ಇರ್ತೀವಿ.
ನೀನು ಹೋಗ್ಬೇಕಲ್ಲ ಈಗ ಊರಿಗೆ.
ಈಗ ಹೊರಟ್ರಾ ನೀವು?
ಹಾ, ನಾವು ಹೋಗ್ತೀವಿ.
ಅಯ್ಯಪ್ಪಂದೆ ಕಡ್ಲೆಕಾಯಿ ಕಡ್ಲೆಕಾಯಿ.
ಈಗ ಐದು ಗಂಟೆಗೆ ಹೊಂಟಲ್ಲ.
ಹಾಂ.
ವರ್ಷ ತಾತನ ಎದ್ದೇಳ್ಸು. ಟೈಮ್ ಆಯ್ತು.
ಕಡಿಮೆ ಆಗಲಿ. ಹಾಂ.
ಹಂಗೆ ಅವ್ನಿಗೆ ಹಂಗೆ ಕೊಡು.
ಹಾಂ, ಕೊಡ್ತೀನಿ.
ಎಕ್ಸಾಮ್ ಐತೆ ನಾಳೆಗೆ.
ಹ್ಞೂ, ನಮ್ಮ ಅಕ್ಕ ತಗೊಂಡು ನಾಳೆ.
ಅಜ್ಜಿಗೆ ಹೆಂಗೆ ಕಡ್ಲೆಕಾಯಿ ಹಾಕಿ ಕೊಟ್ಟು ಇಲ್ಲಿ ಕುಂಡ್ರಸಿದಿರಲ್ಲ, ಇವನು ಇಲ್ಲೇ ಕುಂತಾನ.
ನಾನೇ ಹಾಕೊಂಡೆ.
ಅಲ್ಲ, ಅಜ್ಜಿಗೆ ಇನ್ನೊಂದ್ಸರಿ ಮಾಡಿ ನೋಡೋಣ, ಹೆಂಗ್ ಮಾಡ್ತೀಯ? ಇಲ್ ಬಾ ಜಯ ಅಜ್ಜಿಗೆ.
ಸ್ವಾಮಿ.
ಒಂದು ಮುತ್ತು ಕೊಡು ಹಂಗೇನ. ನೀನು ಅಜ್ಜಿಗೊಂದು ಕೊಡು, ನನಗೊಂದು ಕೊಡು ಮತ್ತೆ. ಡೈಲಿ ಒಂದೊಂದು.
ಏ
ಅವನು
ಅವನೇನಿಲ್ಲ, ಬ್ಯಾಗ್ನ ಇಕ್ಕೊಂಡು ಈಗ ಇಕ್ಕಿಡಿಯಲ್ಲ ರಾತ್ರಿ.
ಹ್ಞೂ
ಬ್ಯಾಗ್ ತಾನ ಆಯ್ತು.
ಆಯ್
ಬಾಯ್, ಹೋಗ್ಬರ್ರಿ, ಚೆನ್ನಾಗಿ ಎಕ್ಸಾಮ್ ಬರೀರಿ.
ಆಯ್ ಗುಡ್ಡ.
ಏ ಬೆನ್ನಿಗಾಕು.
ಹಾಂ, ಕಂಟೆಂಟ್ ಕಂಟೆಂಟ್ ಬೇಕು ಕಣಪ್ಪ. ಹಾಂ, ಬರೀ ಬಾರ ಬರೇ ಮುದ್ದೆನೆ ಮುದ್ದೆ ಮಾಡೋಣ ಬರೀ ಇದೇ ಆತು ಮಾತಾಡ್ಕೊಂಡು.
ನಿಮ್ಮ ಪ್ರಶ್ನೆ.
ಅಲ್ಲ.